ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಮಂಗಳೂರು ಸೌತೆಕಾಯಿ ಹೆಚ್ಕೊತಾ ಇದ್ದೀನಿ. ಅದಕ್ಕೆ ಬೇಕಾಗೋ ಸಾಮಾನು ತೆಂಗಿನಕಾಯಿ, ಟೊಮೊಟೊ, ಈರುಳ್ಳಿ, ಸಾಂಬಾರು ಪೌಡ್ರು, ಬೇಳೆ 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 ನೀರು ಹಾಕಬೇಕು. ಸ್ವಲ್ಪ ಅರ್ಶಿನದ ಪುಡಿ ಹಾಕಿ ಬೇಳೆ ಬೇಯೋಕೆ ಇಡ್ತೀನಿ. ಬೇಳೆ ಜೊತೆಗೆ ಇದನ್ನು ಹಾಕಿ ಕೂಗಿಸ್ಕೋಬೇಕು. ಬೇಳೆ, ಮಂಗಳೂರು ಸೌತೆಕಾಯಿ ನೀರು ಹಾಕಿ ಕೂಗಿಸ್ಕೋಬೇಕು. ಕೆಳಗಡೆ ಬೇಳೆ, ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ. ಇದು ಮಂಗಳೂರು ಸೌತೆಕಾಯಿ ಹೆಚ್ಚಿ ಮಂಗಳೂರು ಸೌತೆಕಾಯಿ ಮೇಲೆ ಹಾಕಿದ್ದೀನಿ. ಕೆಳಗಡೆ ಬೇಳೆ ಇದೆ, ಇದನ್ನು ಒಂದು ಕೂಗಿಸ್ಕೋಬೇಕು. ನೋಡಿ, ನೀರು ಮುಳುಗೋಷ್ಟು ನೀರು ಹಾಕಿದ್ದೀನಿ. ತೆಂಗಿನಕಾಯಿ, ಈರುಳ್ಳಿ, ಸಾಂಬಾರು ಪೌಡ್ರು, ತೆಂಗಿನಕಾಯಿ, ಈರುಳ್ಳಿ, ಟೊಮೊಟೊ ಇಷ್ಟನ್ನು ರುಬ್ಕೋಬೇಕು. ಮಸಾಲೆ ರುಬ್ಕೊಂಡಿದ್ದೀನಿ. ಟೊಮೊಟೊ, ತೆಂಗಿನಕಾಯಿ, ಸಾಂಬಾರು ಪೌಡ್ರು, ಈರುಳ್ಳಿ ಎಲ್ಲ ರುಬ್ಬಿದ್ದೀನಿ. ಬೆಂದಿದೆ. ಸೌತೆಕಾಯಿ, ಬೇಳೆ ಎಲ್ಲ. ಈಗ ಮಸಾಲೆ ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ಕಿವುಚಿ ಹಾಕಬೇಕು. ಹುಳಿ, ಸಾರಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ ಬಾಣಲಿಗೆ. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಇಂಗು, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ.